ಮಂಡ್ಯ: ಕೇಂದ್ರ ಸಚಿವ ಕುಮಾರಸ್ವಾಮಿ ಆರೋಗ್ಯ ವಿಚಾರ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ಆರೋಗ್ಯವಾಗಿದ್ದು ಡೆಲ್ಲಿಯಲ್ಲಿದ್ದಾರೆ. ಹದಿನಾಲ್ಕರಂದು ಕ್ಯಾಬಿನೆಟ್ ಮೀಟಿಂಗ್ಗೆ ಅಟೆಂಡ್ ಮಾಡ್ತಾರೆ. ಯಾರು ಆತಂಕ ಪಡೋದು ಬೇಡ. ಅವರ ತಂದೆ ತಾಯಿಯ ಕೆಲಸ ಕಾರ್ಯ ಶ್ರೀರಕ್ಷೆಯಾಗಿ ಆರೋಗ್ಯ ಕಾಪಾಡುತ್ತೆ. ನಾಡಿನ ಜನತೆಯ ಪ್ರೀತಿ ಪ್ರಾರ್ಥನೆಗೆ ಕುಮಾರಸ್ವಾಮಿ ಚೆನ್ನಾಗಿದ್ದಾರೆ. ಅವರ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಸೈಟ್ ಕೊಡೋದಾಗಿ ಜನರಿಂದ ಐದು ಸಾವಿರ ಕಟ್ಟಿಸಿಕೊಂಡಿದ್ದಾರೆ. ಡಿಸಿಎಂ ಡಿಕೆ ಹೇಳಿಕೆ ವಿಚಾರ. ಡಿಕೆಶಿ ನಮ್ಮ ಬಗ್ಗೆ ದೂರುವ ಕೆಲಸ ಮಾಡಿದ್ದಾರೆ. ರಾಮನಗರ ಜಿಲ್ಲೆ ಅಭಿವೃದ್ಧಿಗೆ ಮಾಡಿ ಕುಮಾರಣ್ಣ, ದೇವೇಗೌಡರು ಶ್ರಮಿಸಿದ್ದ ಬಗ್ಗೆ ಜನರು ಗಮನಿಸಿದ್ದಾರೆ. ರಾಜಕೀಯವಾಗಿ ಮಾತನಾಡಲಿ. ಯಾವಾಗ ಐದು ಸಾವಿರ ಕಟ್ಟಿಸಿಕೊಂಡಿದ್ರು ಇದರ ಬಗ್ಗೆ ಗೊತ್ತಿಲ್ಲ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಿದ್ಧತೆ ವಿಚಾರ. ಜೂನ್ ತಿಂಗಳಿನಿಂದ ರಾಜ್ಯಾದ್ಯಂತ ಪಕ್ಷ ಕಟ್ಟುವ ಕಾರ್ಯಕ್ರಮ, ತಂಡ ರಚಿಸಿ ಸಿದ್ಧತೆ ಮಾಡಿಕೊಳ್ತೇವೆ. ಸ್ಥಳೀಯ ಚುನಾವಣೆಗೆ ಈಗಾಗಲೇ ತಯಾರು ಮಾಡಿಕೊಂಡಿದ್ದೇವೆ. ಭಾರತ ಪಾಕಿಸ್ತಾನ ಯುದ್ಧ ಕದನ ವಿರಾಮ ವಿಚಾರ. ಯಾರು ಯಾರ ಮಾತನ್ನ ಕೇಳುವ ಪ್ರಶ್ನೆ ಇಲ್ಲ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿ ನೋಡಿದ್ದೇವೆ. ನಮ್ಮ ಹೆಣ್ಣು ಮಕ್ಕಳ ಕುಂಕುಮ ಅಳಿಸುವ ಕೆಲಸ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮೂಲಕ ಪಾಕ್ಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಪ್ರಾರಂಭ ಮಾಡಿದ್ದಾರೆ. ಶ್ರೀನಗರದಲ್ಲಿ ಕದನ ವಿರಾಮದ ಮೂಲಕ ದಾಳಿಗೆ ಯತ್ನ ನಡೆದಿದೆ. ಪಾಕಿಸ್ತಾನದವರಿಗೆ ಒಳಗೆ ತಳಮಳ ಇದೆ. ದೇಶದ ಪ್ರಧಾನ ಮಂತ್ರಿ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ವರದಿ ಗಿರೀಶ್, ಮಂಡ್ಯ.
ವಿದ್ಯಾರ್ಥಿಗಳಿಗೆ ರಜದ ಒಂದು ಸಮಯ, ಹಾಗಾಗಿ ಒಂದು ಬೇಸಿಗೆ ಶಿಬಿರವನ್ನು ಈ ವರ್ಷದಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡ್ತಕ್ಕಂಥ I T ಸೆಲ್ನ ಹುಡುಗರುಗಳೇನಿದ್ದಾರೆ ಅವ್ರ ಜೊತೆ ಕೂತು ಕಳೆದ ಒಂದು ತಿಂಗಳಿಂದನೂ ನಿರಂತರವಾಗಿ ಈ ಕಾರ್ಯಕ್ರಮ ಯಾವ ರೀತಿ ಹೋಗಬೇಕು ಐದು ದಿನಗಳ ಕಾಲ ಅಂತಕ್ಕಂಥದ್ದು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿದ್ದೇವೆ. ಇವತ್ತು ಮೊದಲನೇ ದಿನದ ಕಾರ್ಯಕ್ರಮದ ಒಂದು ಚಾಲನೆಗೆ ಸಿ ಎಸ್ ಪುಟ್ಟರಾಜಣ್ಣ ಅವರು ಜೊತೆಯಲ್ಲಿದ್ದಾರೆ, ಅಂದಾನಿ ಸಾಹೇಬರಿದ್ದಾರೆ, ಜಿಲ್ಲಾಧ್ಯಕ್ಷರು ರಮೇಶ್ ಅಣ್ಣ ಅವರು, ರಾಮಚಂದ್ರ ಅವರು, ಅನೇಕ ಜನ ಪಕ್ಷದ ಮುಖಂಡರು. ಇದು ಆದರೆ ಇದು ಒಂದು ಪಕ್ಷಾತೀತವಾದಂಥ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಭಾವಿಸಿದ್ದೇವೆ. ಈಗಾಗಲೇ ತಾಲೂಕಿಂದ ಹತ್ತತ್ರ ಮುನ್ನೂರು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದು ಈಗಾಗಲೇ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ಪಾಲ್ಗೊಂಡಿದ್ದಾರೆ. ಇನ್ನೂ ಬಹುತೇಕರು ಬರ್ತಕ್ಕಂಥದ್ದಿದೆ. ಹಾಗಾಗಿ ಬೇಸಿಗೆಯ ಈ ಒಂದು ಕಾಲದಲ್ಲಿ ಇವತ್ತು ಡ್ಯಾನ್ಸ್ ಇರ್ಬೋದು, ಕರಾಟೆ ಇರ್ಬೋದು, ಅಥವಾ ಕಲೆಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ವಿಚಾರ ಇರ್ಬೋದು, ಎಲ್ಲದರಲ್ಲೂ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ ಮುಂದಿನ ಭವಿಷ್ಯದ ಪೀಳಿಗೆಗಳಿಗೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಚೆನ್ನಾಗಿದ್ದಾರೆ, ಡೆಲ್ಲಿನಲ್ಲಿದ್ದಾರೆ. ಹದಿನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನ ಅಟೆಂಡ್ ಮಾಡ್ತಾರೆ. ಆರೋಗ್ಯ ಚೆನ್ನಾಗಿದೆ, ಯಾರು ಕೂಡ ಆತಂಕ ಪಡ್ತಕ್ಕಂಥದ್ದೇನು ಬೇಡ.
ಬಹುಶಃ ಅವರ ತಂದೆ ತಾಯಿಯ ಒಂದು ಒಳ್ಳೆಯ ಕೆಲಸ ಕಾರ್ಯ ಅವ್ರಿಗೆ ಒಂದು ಶ್ರೀರಕ್ಷೆಯಾಗಿ ಅವರ ಒಂದು ಆರೋಗ್ಯವನ್ನು ಕಾಪಾಡುತ್ತೆ ಅಂತಕ್ಕಂಥದ್ದು ಒಂದಾದರೆ, ಮತ್ತು ನಾಡಿನ ಜನತೆಯ ಪ್ರತಿನಿತ್ಯ ಅವರ ಆರೈಕೆ, ಪ್ರೀತಿ, ಸನ್ಮಾನ್ಯ ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಏರುಪೇರುಗಳಾಗಿದ್ದರೆ ಎಲ್ಲವೂ ಕೂಡ ಸರಿ ಹೋಗಲಿ ಅಂತಕ್ಕಂಥದ್ದು ಅವರ ಪ್ರಾರ್ಥನೆ ಏನಿದೆ, ಆ ಪ್ರಾರ್ಥನೆಗೆ ಖಂಡಿತವಾಗ್ಲೂ ಏನೂ ಆಗೋದಿಲ್ಲ. ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಚೆನ್ನಾಗಿದ್ದಾರೆ, ಯಾವುದೇ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ.
ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ ಯಾವುದೇ ಸಾಕ್ಷಿ ಗುಡ್ಡೆ ಬಿಟ್ಟಿಲ್ಲ, ಐದ್ ಸಾವಿರದ ನೂರು ರೂಪಾಯಿ ಕಟ್ಸ್ಕೊಂಡ್ರು ರೈತರಿಗೆ, ಬಡ ಜನರಿಗೆ ಸೈಟ್ ಕೊಡ್ತೀವಿ ಅಂತ, ಆದ್ರೂ ಕೊಟ್ಟಿಲ್ಲ ಅಂತ ಡಿ ಸಿ ಎಂ ನಿನ್ನೆ ಸಂಜೆ.
ಈಗ ಅಂತಿಮವಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ನಿನ್ನೆ ದಿನ ಅದೆಂಥದ್ದು ಅವರ ಕಾಂಗ್ರೆಸ್ನ ಆರ್ಗನೈಸೇಷನ್ಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಸಮಾವೇಶ ಮಾಡ್ಕೊಂಡಿದ್ದಾರೆ. ಅಲ್ಟಿಮೇಟ್ಲಿ ಇವತ್ತು ನಮ್ಮನ್ನು ಅವರು ದೂರ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗಿದೆ, ಒಂದು ರಾಜಕೀಯ ಪಕ್ಷವಾಗಿ ಮಾಡಿದ್ದಾರೆ. ಆದರೆ ರಾಮನಗರ ಜಿಲ್ಲೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಏನು ಪಾದಾರ್ಪಣೆಯನ್ನು ಮಾಡಿದರು, ಸತತವಾಗಿ ಈಗಾಗಲೇ ಮೂರು ದಶಕಗಳು ಕಳೆದಿದೆ, ಮೂವತ್ತು ವರ್ಷ ಆಗಿದೆ. ಈ ಮೂವತ್ತು ವರ್ಷದಲ್ಲಿ ಕುಮಾರಣ್ಣ ಅವರು ಏನೇನು ಮಾಡಿದ್ದಾರೆ, ದೇವೇಗೌಡರು ಸಾಹೇಬರು ರಾಮನಗರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಯಾವ ರೀತಿ ಕೈ ಜೋಡಿಸಿದ್ದಾರೆ, ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ಅಂತಕ್ಕಂಥದ್ದು ಜಿಲ್ಲೆಯ ಜನತೆಗೆ ಪ್ರತಿಯೊಂದು ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಹಾಗಾಗಿ ಅವರ ರಾಜಕೀಯದ ಹೇಳಿಕೆಗಳು ಅವ್ರು ಕೊಡಬೇಕಾಗಿದೆ, ಕೊಟ್ಟಿದ್ದಾರೆ ಅಷ್ಟೇ. ಅದಕ್ಕೇನು ಹೆಚ್ಚಾಗಿ ಮಹತ್ವ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ.
ಅಲ್ಲ, ಐದ್ ಸಾವಿರದ ನೂರು ರೂಪಾಯಿ ಕಟ್ಸ್ಕೊಂಡಿರುವಂತದ್ದು ಯಾವ್ದು ಸರ್ ಹಾಗಾದ್ರೆ?
ನನಗೆ ಗೊತ್ತಿಲ್ಲಪ್ಪ ಅದು ಯಾವ್ದು ಮಾತಾಡ್ತಾ ಇದ್ದಾರೆ ಅಂತ.
ಸೈಟ್
I'm not aware of it.
ಬಡ ಜನರಿಗೆ ಸೈಟ್ ಕೊಡ್ತೇ ಕೊಡ್ತೀವಿ ಅಂತ ಹೇಳಿ ಐದ್ ಸಾವಿರ
ಯಾರು ಯಾವಾಗ ಐದು ಸಾವಿರ ರೂಪಾಯಿ ನೂರು ರೂಪಾಯಿ ಕಟ್ಸ್ಕೊಂಡಿದ್ರಂತೆ,
ಡಿ ಸಿ ಎಂ ನೆನ್ನೆ ಹೇಳಿದ್ದಾರೆ.
ಯಾವಾಗ ಕಟ್ಸ್ಕೊಂಡಿದ್ರಂತೆ? No no I am not aware of this. ನನಗೆ ಗೊತ್ತಿಲ್ಲ ಏನು ಹೇಳ್ತಾ ಇದ್ದಾರೆ.
ಸರ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹತ್ರ ಬರ್ತಾ ಇದೆ ಸರ್, ಹೇಗಿರುತ್ತೆ ಸರ್ ಸಿದ್ಧತೆ? ಕಾಂಗ್ರೆಸ್ನವರಾಗಲೇ ಸಮಾವೇಶ ಮಾಡ್ತಾ ಇದ್ದಾರೆ, ನಿಮ್ದು ಹೇಗಿರುತ್ತೆ ಸರ್?
ಈಗ ಜೂನ್ ತಿಂಗಳಿಂದ ನಾವು ಇಡೀ ರಾಜ್ಯಾದ್ಯಂತ ಪುಟ್ಟರಾಜಣ್ಣವರು ಹಿರಿಯಕರು ಇಲ್ಲೇ ಇದ್ದಾರೆ, ನಾವೆಲ್ಲರೂ ಕೂತು ಚರ್ಚೆಯನ್ನು ಮಾಡಿದ್ದೇವೆ. ಎಲ್ಲ ಹಿರಿಯಕರ ಸಮ್ಮುಖದಲ್ಲಿ, ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಇದೆ, ಕುಮಾರಣ್ಣ ಅವರ ನಾಯಕತ್ವದಡಿ ಇವತ್ತು ಪಕ್ಷ ಕಟ್ತಕ್ಕಂಥದಕ್ಕೆ ಬಹುಶಃ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳನ್ನ ಅತಿ ಶೀಘ್ರದಲ್ಲೇ ನಾವೇನು ಎದುರು ನೋಡ್ಬೋದು. ಅದಕ್ಕೋಸ್ಕರ ಇವತ್ತು ಪಾರ್ಟಿ ಆರ್ಗನೈಸೇಷನ್ ಕುರಿತಾಗೆ ಈಗ ನಮ್ಮದಾದಂಥ ಒಂದು ತಂಡವನ್ನು ರಚನೆ ಮಾಡ್ಕೊಳ್ತಾ ಇದ್ದೇವೆ. ಡಿವಿಷನ್ ವೈಸು ಸಾಕಷ್ಟು ಜನ ಹಿರಿಯಕರು ಇವತ್ತು ಆ ತಂಡದಲ್ಲಿ ಇರ್ತಾರೆ. ಒಟ್ಟಾರೆಯಾಗಿ ಜೂನ್ ತಿಂಗಳಿಂದ ನಮ್ಮ ಪ್ರವಾಸವನ್ನು ಚಾಲನೆ ಕೊಡ್ತಾ ಇದ್ದೇವೆ.
ಸರ್, ಕದನ ವಿರಾಮ ಘೋಷಣೆ ಆಗಿದೆ, ಆದ್ರೆ ಅಮೆರಿಕದ ಮಾತನ್ನ ಕೇಳಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ಆಗ್ತಾ ಇದೆ.
ಯಾರು ಯಾರ ಮಾತನ್ನ ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಏಕೆಂದರೆ ಪಹಲ್ಗಾಮ್ನಲ್ಲಿ ನಡೆದಂಥ ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆ ಒಂದು ಘಟನೆ ಏನಿದೆ, ಬಹುಶಃ ಇಡೀ ಭಾರತ ದೇಶದಲ್ಲಿ ಸಾಕಷ್ಟು ಅಮಾಯಕರು, ಮುಗ್ಧರು ಟೂರಿಸಮ್ಗೋಸ್ಕರ ಏನು ಹೋಗಿದ್ರು, ಹತ್ತತ್ರ ಇಪ್ಪತ್ತೆಂಟು ಜನ ಭಾರತೀಯರು ಅವತ್ತು ಏನು ಸಾಕಷ್ಟು ಜನ ಹೆಣ್ಮಕ್ಳ ಒಂದು ಕುಂಕುಮವನ್ನು ಅಳಿಸ್ತಕ್ಕಂಥ ಒಂದು ಕೆಲಸ ಭಯೋತ್ಪಾದಕರು ಮಾಡಿದರು. ಅದಕ್ಕೆ ತಕ್ಕವಾದಂಥ ಒಂದು ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಏನು ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಮೊನ್ನೆ ದಿನ ಈ ಕದನ ವಿರಾಮ ಆಗಬೇಕು, ಸೀಸ್ ಫೈರ್ ಅಂತಕ್ಕಂಥದ್ರ ಬಗ್ಗೆ ಏನು ಚರ್ಚೆ ಬಂತು, ಅದಾದ ಮೇಲೂ ಕೂಡ ಶ್ರೀನಗರದಲ್ಲಿ ಮತ್ತೆ ಕೆಲವೊಂದಷ್ಟು ಡ್ರೋನ್ಗಳು ಇವೆಲ್ಲ ಆರಿಸುವ ಮೂಲಕ ಪಾಕಿಸ್ತಾನದವರು ಬಹುಶಃ ಒಳಗಡೆ ಅವ್ರಿಗೆ ತಳಮಳ ಇದ್ದರೂ ಕೂಡ ಇವತ್ತು ಯುದ್ಧಕ್ಕೆ ಕಾಲ್ ಕೆರ್ಕೊಂಡು ನಿಂತಿರ್ತಕ್ಕಂಥದ್ದು ನೋಡಿದಾಗ ಬಹುಶಃ ಇದಕ್ಕೆಲ್ಲ ತಕ್ಕವಾದಂಥ ಉತ್ತರ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೊಡ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೇವೆ.
ಓಕೆ ಸರ್.
ಹಾಂ, ಓಕೆ ಬಸ್.
ಏ ಬನ್ನಿ ಬ್ರದರ್, ಸಾಕ.
ಇರಲಿ ಬನ್ನಿ.
ಕುಮಾರಸ್ವಾಮಿ ಅವರು ಕಣ್ಣೀರ್ ಹಾಕೊಂಡು.
ಬನ್ನಿ ಬನ್ನಿ ಬನ್ನಿ, ಆಯ್ತಾ ಮಾತಾಡಿ.